Vijayalakshmi ಬಗ್ಗೆ ಅವಹೇಳನಕಾರಿ ಪೋಸ್ಟ್ ವಿಚಾರ ಪ್ರಕರಣ ಸಂಬಂಧ ಮತ್ತಿಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದೂರಿನ ಅನ್ವಯ ವಶಕ್ಕೆ ಪಡೆದಿದ್ದಾರೆ. ಮೊನ್ನೆಯಷ್ಟೇ ಇಬ್ಬರನ್ನ ಎತ್ತಕೊಂಡು ಬಂದಿದ್ರು. ಒಬ್ಬನ ದಾವಣಗೆರೆಯವನು, ಒಬ್ಬನು ಇಲ್ಲೇ ಚಿಕ್ಕಬಾಣಾವರದವನು. ಈಗ ಮತ್ತಿಬ್ಬರ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ದೂರನ್ನ ಕೊಟ್ಟಿದ್ರು, ಆಮೇಲೆ ಲೇಟ್ ಆಗ್ತಿದೆ ಯಾಕೆ, ರಮ್ಯಾಗೊಂದು ನ್ಯಾಯ ನಮಗೊಂದು ನ್ಯಾಯ ಅನ್ನುವಂಥ ಅರ್ಥದಲ್ಲಿ ಅವರೇನೋ ಪೋಸ್ಟ್ ಹಾಕೊಂಡಿದ್ರು. ಬಟ್ ಈ ಪೊಲೀಸರು ಕ್ವಿಕ್ ಆಪರೇಷನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ಸುಲಭ ಅಲ್ಲ, ಹುಡ್ಕೊಂಡು ಹೋಗಿ ಅವರ I D ಎಲ್ಲ ಮೆಟಾಗೆಲ್ಲ ಲೆಟ್ರ್ ಬರೆದಿರ್ತಾರೆ. ಅಷ್ಟು ಸುಲಭ ಇಲ್ಲ, ಎಲ್ಲ ಫೇಕ್ ಮಾಡಿರ್ತಾರೆ ಇವರೆಲ್ಲ. ಯಾಕಂದರೆ ಅಂಥ ಕೆಟ್ಟ ಕಮೆಂಟ್ಗಳನ್ನು ಮಾಡುವಂಥವ್ರು ಅಸಲಿಯಾದಂಥ ಫೋಟೋ I D create ಮಾಡಿರೋದಿಲ್ಲ. ಯಾವುದೋ ಒಂದು ಹುಡುಗಿನೋ ಅಥವಾ ಹುಡುಗನ ಫೋಟೋನ ಹಾಕಿ ಫೇಕ್ ಎಲ್ಲ I D create ಮಾಡ್ಕೊಂಡು ಮಾಡ್ತಾ ಇರ್ತಾರೆ ಇವರೆಲ್ಲ. ಅವ್ರನ್ನ ಪತ್ತೆ ಹಚ್ಚೋದು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಸಿ ಸಿ ಬಿ ಪೊಲೀಸರು ಉತ್ತಮವಾದಂಥ ಒಂದು ಪ್ರಯತ್ನವನ್ನು ಮಾಡಿ ಮತ್ತಿಬ್ಬರು ಆರೋಪಿಗಳನ್ನು ಈಗ ವಶಕ್ಕೆ ಪಡೆದಿದ್ದಾರೆ. ಒಬ್ಬ ಹುಬ್ಬಳ್ಳಿ ಮೂಲದ ನಾಗರಾಜ್ ಗುಳ್ಳಪ್ಪ ತಳವಾರು ಪೆಟ್ರೋಲ್ ಬಂಕ್ನಲ್ಲಿ ಮ್ಯಾನೇಜರ್ ಆಗಿದ್ದಾನೆ ಇವನು ಆರೋಪಿ. ಮತ್ತೊಬ್ಬ ಆರೋಪಿ ಪ್ರಶಾಂತ್ ತಳವಾರು ಧಾರವಾಡದಲ್ಲಿ ಆಡಿಟರ್ ಆಗಿ ಕೆಲಸ ಮಾಡ್ತಿದ್ದಾನೆ. ಇಬ್ಬರನ್ನು ಕೂಡ ವಶಕ್ಕೆ ಪಡೆದು ಸೈಬರ್ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ನೀವು ಬ್ಯಾಡ್ ಕಮೆಂಟ್ ಅನ್ನ ಮಾಡಿದ್ರಿ, ಯಾರು ಫ್ಯಾನ್ ನೀವು, ಯಾರು ಹೇಳಿದ್ರು ಅಂತ ಮಾಡಿದ್ರಿ, ಯಾವ ಉದ್ದೇಶ ಇತ್ತು ನಿಮಗೆ, ಈ ರೀತಿ ಸಹಜವಾಗಿ ಅವ್ರದ್ದೇನಿರುತ್ತೆ ಡ್ರಿಲ್ ಅದೆಲ್ಲವೂ ಕೂಡ ಮಾಡ್ತಾರೆ. ಅದಾದ ಮೇಲೆ ಸೆಕ್ಷನ್ಗಳು ಏನೇನಿರ್ತಾವೋ ಅದೆಲ್ಲ ಹಾಕಿ ಅವ್ರನ್ನ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸ್ಕೊಡ್ತಾರೆ. ಈಗ ರಮ್ಯಾ ಅವ್ರು ಕಮೆಂಟ್ ಮಾಡಿದ್ರು ಇನ್ನೂ ಆಚೆನೇ ಬಂದಿಲ್ಲ, ಅದೇ ಗತಿ ಇವ್ರಿಗೂ ಆಗುತ್ತಷ್ಟೇ.